ಬೇಕೇ ಬೇಕು, ನ್ಯಾಯ ಬೇಕು. ನಿವೇಶನ ರೈತರಿಗೆ ನಿವೇಶನ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು,
ನಿವೇಶನಗಳು ಬೇಕು,
ಬೇಕು, ಬೇಕು, ನಿವೇಶನ ಬೇಕು,
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ನಮ್ಮ ಹೋರಾಟ ಎಲ್ಲಿಯವರೆಗೆ? ಬೇಕೇ ಬೇಕು, ಬಡವರಿಗೆ ವಸತಿಗಳು ಬೇಕೇ ಬೇಕು, ಬೇಕೇ ಬೇಕು, ವಸತಿಗಳು ಬೇಕು, ವಸತಿ
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕು.
ಎಲ್ಲಿವರೆಗೂ ಹೋರಾಟ?
ದಿಲ್ಲಿಯಿಂದ.
ನ್ಯಾಯ ದೊರಕುವವರೆಗೂ ನಾವು ಇಲ್ಲಿಂದ ಮೇಲೆ ಕದಲೋದಿಲ್ಲ, ಕದಲೋದಿಲ್ಲ, ಕದಲೋದಿಲ್ಲ. ನ್ಯಾಯ ಸಿಗುವವರೆಗೂ.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಯಾತಕ್ಕಾಗಿ ಹೋರಾಟ? ನಿವೇಶನ ಈ ಹೋರಾಟ. ಯಾತಕ್ಕಾಗಿ ಹೋರಾಟ? ಯಾತ ಸೋಲುವುದಿಲ್ಲ, ಏ ಸೋಲುವುದಿಲ್ಲ, ಸೋಲುವುದಿಲ್ಲ, ಏ ಸೋಲುವುದಿಲ್ಲ, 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 ಏ ಸೋತೇ ಇಲ್ಲ, ಸೋತೇ ಇಲ್ಲ, ಏ ಸೋತೇ ಇಲ್ಲ, ಸೋತೇ ಇಲ್ಲ, ಸೋತೇ ಇಲ್ಲ, ಸೋತೇ ಇಲ್ಲ, ಸೋತೇ ಇಲ್ಲ, ಸೋತೇ ಇಲ್ಲ. ಜಿಂದಾಬಾದ್, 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 ಜಿಂದಾಬಾದ್. ಏ ಹೋರಾಟ, ಹೋರಾಟ, ಏ ಹೋರಾಟ, ಹೋರಾಟ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಭ್ರಷ್ಟ ಅಧಿಕಾರಿಯನ್ನು
ಅಮಾನತು ಮಾಡಿ,
ಅಮಾನತು ಬರನ್ನು ಏ ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ,
ಅಧಿಕಾರಿಗಳನ್ನು ಸಸ್ಪೆಂಡ್, ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ, ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ.
ಸಸ್ಪೆಂಡ್ ಮಾಡಿ, ಹೋರಾಟ, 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 ಹೋರಾಟ.
ನಿವೇಶನಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನಿವೇಶನಕ್ಕಾಗಿ ಹೋರಾಟ.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಹೋರಾಟ, ಹೋರಾಟ, ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಸೋಲುವುದಿಲ್ಲ, ಸೋಲುವುದಿಲ್ಲ,
ಗೆಲ್ಲುವ ತನಕ ಸೋಲೋದಿಲ್ಲ.
ಸೋಲುವುದಿಲ್ಲ, ಸೋಲುವುದಿಲ್ಲ.
ಗೆಲ್ಲುವ ತನಕ ಸೋಲೋದಿಲ್ಲ.
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಏ ಸೋತೇ ಇಲ್ಲ, ಸೋತೇ ಇಲ್ಲ,
ದಲಿತರು ಎಂದೂ ಸೋತೇ ಇಲ್ಲ.
ಸೋತೇ ಇಲ್ಲ, ಸೋತೇ ಇಲ್ಲ,
ದಲಿತರು ಎಂದೂ ಸೋಲೋದಿಲ್ಲ.
ಏ ಸೋಲುವುದಿಲ್ಲ, ಸೋಲುವುದಿಲ್ಲ,
ದಲಿತರು ಎಂದೂ ಸೋಲೋದಿಲ್ಲ.
ಸೋಲುವುದಿಲ್ಲ, ಸೋತೇ ಇಲ್ಲ.
ದಲಿತರು ಎಂದೂ ಸೋಲೋದಿಲ್ಲ.
ನಮಸ್ಕಾರ
ಇರ್ಲಿ.
ಮಾಧ್ಯಮದವರಿಗೆ ನಮಸ್ಕಾರ. ಡಾಕ್ಟರ್ ಅಶ್ವಥ್ ಅಂತೇಜ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು, ಮತ್ತೆ ನಮ್ಮ ಆರ್ ಪಿ ನ ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷರು ವೆಂಕಟಸ್ವಾಮಿ ಅವರು, ದಲಿತ ಸಂಘಟನೆಗಳ ಕೂಡದ ರಾಜ್ಯಾಧ್ಯಕ್ಷರು, ಮತ್ತೆ ಇಲ್ಲಿ ನಮ್ಮ ಕುಮಾರ್ ಅವರು, ಇಲ್ಲಿ ನಮ್ಮ ಸಮತಾ ಸೈನಿಕ ದಳ ಆರ್ ಪಿ ನ ಅಧ್ಯಕ್ಷರು, ಮತ್ತೆ ನಮ್ಮ ಹಿರಿಯ ಮುಖಂಡರಾದಂಥ ಕೆಂಚಪ್ಪನವರು, ಮತ್ತೆ ನಿಮ್ಮ ಹೋರಾಟದಲ್ಲಿ ಮುಂಚೂಣಿ ಇರ್ತಕ್ಕಂಥ ರಾಜೇಶ್ವರಿ ಅವರು, ಮತ್ತೆ ಇಲ್ಲಿರ್ತಕ್ಕಂಥ ನಮ್ಮ ನಾಗ
ಸೋಮು ಸೋಮು ಸೋಮು
ತಿಪ್ಪಣ್ಣ ತಿಪ್ಪಣ್ಣ ಅವರು, ಸೋಮಣ್ಣ, ಲಕ್ಷ್ಮಣ್ ಅವರು, ಮತ್ತೆ ಎಲ್ಲ ನಮ್ಮ ಪದಾಧಿಕಾರಿಗಳು, ರವಿಯವರ ಆ ರವಿಯವರು,
ಹಾ.
ಮತ್ತೆ ನರಸಿಂಹ.
ನರಸಿಂಹಮೂರ್ತಿ ಅವರು, ಎಲ್ಲ ನಮ್ಮ ಹೋರಾಟದ
ಅಶೋಕ್
ಎಲ್ಲಾ ಮುಖಂಡರು.
ಎಲ್ಲ ಇಲ್ಲಿ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ಚಲವಾದಿ ನಾಗರಾಜ್ ಅವರು, ಚಲವಾದಿ ನಾಗರಾಜ್ ಬನ್ನಿ, ಎಲ್ಲ ಪೇಪರೇ ಲಿಖಿತವಾಗಿದೆ ನಮ್ಮ ಹತ್ರ.
ಸೆಲ್ವಾದಿ ನಾಗರಾಜು ಬನ್ನಿ.
ಏನು ಸರ್ಕಾರನೇ ಕೊಟ್ಟಿದೆ, ತಹಸೀಲ್ದಾರ್ ಕೊಟ್ಟಿದ್ದಾರೆ. ಸರ್ವೆ ನಂಬರ್ ಹದಿನೈದರಲ್ಲಿ ಕಾಮ್ಸ್ನಳ್ಳಿಯಲ್ಲಿ ಬೈರ್ಕೂರು ಬೈರ್ಕೂರು ಹೋಬಳಿಯಲ್ಲಿ ಸರ್ವೆ ಮಾಡಿ ಅಂತೇಳಿ ತಹಸೀಲ್ದಾರ್ ಲಿಖಿತವಾಗಿ ಅರಣ್ಯಾಧಿಕಾರಿಗಳಿಗೆ ಮತ್ತೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಇವತ್ತು ಕೊಟ್ಟಿರೋ ಕಾರಣಕ್ಕಾಗಿ ನೀವೆಲ್ಲರೂ ಬಂದಿದ್ದೀರಿ. ಸಂಘಟನೆಗಳವರು ಎಲ್ಲ ಎಲ್ಲ ಸಂಘಟನೆಗಳವರು ನಾಯಕರು ಬಂದಿದ್ದೀರ. ಆದ್ರೆ ಇಲ್ಲಿ ವಲಯ ಅರಣ್ಯಾಧಿಕಾರಿಗಳು ಶ್ರೀಮತಿ ಶಾಲಿನಿ ಅವರು ಬಡವ್ರ ಕಷ್ಟನೇ ಅರ್ಥ ಆಗ್ತಾ ಇಲ್ಲ ಅಮ್ಮನಿಗೆ, ಬಡವ್ರ ನೋವು ಅರ್ಥ ಆಗ್ತಾ ಇಲ್ಲ. ಆ ಅಮ್ಮಗೆ ಅನ್ನ ಬೆಳೆದಕ್ಕಂಥ ರೈತರು ನಾವು, ನಮ್ ನಮ್ಮ ರೈತರ ಬಗ್ಗೆ ಆಗಲಿ, ದಲಿತರ ಬಗ್ಗೆ ಆಗಲಿ, ಕಾರ್ಮಿಕರ ಬಗ್ಗೆ ಆ ಅಮ್ಮಗೆ ಎಲ್ಲೂ ಕೂಡ ಒಲವಿಲ್ಲ. ಬಹುಶಃ ಈ ಕಾ ಈ.
ಸುಗ್ರೀವಾಜ್ಞೆ ಆಗಿದೆ. ಆ ಸುಗ್ರೀವಾಜ್ಞೆ ಏನಿದೆ ಅಂತಂದ್ರೆ, ಫಾರಂ ಫಿಫ್ಟಿ ತ್ರೀ ಹಾಕಿದ್ರೆ ಅಥವಾ ಫಾರಂ ಫಿಫ್ಟಿ ಹಾಕಿದ್ರೆ, ಒಗರುಕಂ ಸಾಗುವಳಿ ಮಾಡ್ತಾ ಇದ್ರೆ ಅವ್ರಿಗೆ ಕಡ್ಡಾಯವಾಗಿ ಜಮೀನು ಕೊಡ್ಬೇಕು ಅಂತಿದೆ ಇಂಡಿಕಾ ಒಂದರಲ್ಲಿ. ಇಂಡಿಕಾ ಎರಡರಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ನಿವೇಶನ ಇಲ್ಲ ಅಂತೇಳಿ ಅರ್ಜಿ ಕೊಟ್ರೆ, ಯಾವುದೇ ಬಡವರು ಅರ್ಜಿ ಕೊಟ್ರೆ ಅವ್ರಿಗೆ ತುರ್ತಾಗಿ ತೊಂಬತ್ತು ದಿವಸದೊಳಗೆ ನಿವೇಶನ ಕೊಡ್ಬೇಕಂತ ಆದೇಶ ಇದೆ. ಆದೇಶ ನಾವು ತೋರಿಸ್ತೀವಿ. ಸರ್ಕಾರದ ಹತ್ರ, ಸರ್ಕಾರದವ್ರ ಹತ್ರ ಇದೆ, ತಹಶೀಲ್ದಾರ್ ಹತ್ರ ಇದೆ, ಡಿ ಸಿ ಹತ್ರ ಇದೆ, ಎಲ್ಲ ಅಧಿಕಾರಿಗಳ ಹತ್ರ ಇದೆ. ಈ ಸರ್ಕಾರದ ಕಾನೂನು ನಮ್ಗೆ ಗೊತ್ತಿಲ್ಲ ಅಂತೇಳಿ ಇವ್ರು ಆಟ ಆಡ್ತಾ ಇದ್ದಾರೆ. ಇದು ನಿಲ್ಲೋದಿಲ್ಲ. ಯಾಕೆಂತಂದ್ರೆ ಈ ಹೋರಾಟ ಎಲ್ಲಿವರೆಗೂ ನಿಲ್ಲೋದಿಲ್ಲ ಅಂತಂದ್ರೆ, ಇಲ್ಲಿ ನಿವೇಶನ ಆಗಿ ಮನೆ ತನಕ ನಿಲ್ಲೋದೇ ಇಲ್ಲ. ಇಲ್ಲಿ ಬಾರಿ ಹೋರಾಟ ಮಾಡ್ತಕ್ಕಂಥ ಕುಮಾರ್ ಅವರು ಬಾರಿ ನಮ್ಮ ಮುಳಬಾಗಿಲಲ್ಲಿ ಬಾರಿ ನಿಮ್ಮನ್ನೆಲ್ಲ ಸಂಘಟನೆ ಮಾಡಿ ನಿವೇಶನಕ್ಕಾಗಿ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ವೆಂಕಟಸ್ವಾಮಿ ಅವರು ಕೂಡ ನನಗೆ ಹೇಳಿದ್ರು, ಇಲ್ಲಿ ಬಾರಿ ವ್ಯವಸ್ಥಿತವಾಗಿ ಹೋರಾಟ ಆಗ್ಬೇಕು, ಈ ಹೋರಾಟದಿಂದ ಜನಗಳಿಗೆಲ್ಲ ನಿವೇಶನ ಸಿಗ್ಬೇಕು ಅಂತ ನಾವಿವತ್ತು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಇವತ್ತು ಬರ್ಬೇಕಾಗಿತ್ತು, ನೀವು ನಾವೆಲ್ಲ ಕಾದಿದ್ದೀವಿ. ಅವ್ರು ಬರ್ದೇ ಇರೋದ್ರಿಂದ ನಾವು ದಲಿತ ಸಂಘಟನೆ ಒಕ್ಕೂಟದಿಂದ ಖಂಡನೆ ಮಾಡ್ತಾ ಇದೀವಿ. ಖಂಡನೆ ಮಾಡ್ಬೇಕಾ ಬೇಡ? ಆದ್ರೆ ನಾವು ಇಲ್ಲಿಗೆ ಸುಮ್ಮನೆ ಇರಕ್ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ನಾವೆಲ್ಲ ತೀರ್ಮಾನ ಮಾಡ್ತೇವೆ. ಅದು ಜಿಲ್ಲಾಧಿಕಾರಿಗಳ ಕಚೇರಿ ಆಗಿರ್ಬೋದು, ಅಥವಾ ಡಿ ಸಿ ಚಲೋ ಕಾರ್ಯಕ್ರಮ ಇರ್ಬೋದು, ಅಥವಾ ವಿಧಾನಸೌಧ ಚಲೋ ಕಾರ್ಯಕ್ರಮ ಆಗ್ಬೋದು. ಎಲ್ಲಿವರೆಗೂ ಸರಿ ಅಲ್ಲಿವರೆಗೂ ನಮ್ಮ ನಿವೇಶನ ತಕ್ಕ ಸಿಕ್ಕೋ ತನಕ ನಾವು ಹೋರಾಟ ಮಾಡ್ಲೇಬೇಕಲ್ಲ. ಹೋರಾಟ ಹೋರಾಟ ಮಾಡ್ಬೇಕಾ ಬೇಡವಾ?
ಮಾಡಲೇಬೇಕು, ಮಾಡಲೇಬೇಕು.
ಅದಕ್ಕೆ ನಾವು ಹೋರಾಟ ಸಿದ್ಧವಾಗ್ಬೇಕು. ನಮ್ಮ ಹಕ್ಕದು. ಸಂವಿಧಾನಬದ್ಧವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನಬದ್ಧವಾಗಿ ನಮಗೆ ಏನ್ ಹೇಳಿದ್ದಾರೆ, ನಿವೇಶನ ಕೊಡೋ ಕೊಡುವ ಕೊಟ್ಟಿದ್ದಾರೆ, ನಿವೇಶನ ಕೊಡಿ ಅಂತ ಹೇಳಿದ್ದಾರೆ, ಜಮೀನ್ ಕೊಡಿ ಅಂತ ಹೇಳಿದ್ದಾರೆ. ಮನುಷ್ಯರಿಗೆ ಸಮಾಜದಲ್ಲಿ ನಾಗರಿಕರ ನಾಗರಿಕರಾಗಿ ಸಮಾನತೆಯಿಂದ ಬದುಕಬೇಕಂತ ಎಲ್ಲಾ ಕಾನೂನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದ್ದಾರೆ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವು ನಿವೇಶನ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಇದು ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು. ಈ ನಮ್ಮ ಹಕ್ಕನ್ನು ಅವರು ಪರಿಗಣಿಸದೆ ಹೋದ್ರೆ ಮೋಸ್ಟ್ಲಿ ಅವರು ಅಧಿಕಾರ ಕಳ್ಕೊಳ್ತಾರೆ ಅಥವಾ ಅಮಾನತ್ ಆಗ್ತಾರೆ. ನಮಗೂ ತಾಳ್ಮೆ ಇದೆ, ನಾವ್ ಯಾರ ವಿರೋಧನೂ ಅಲ್ಲ, ನಾವ್ ಯಾವ ಅಧಿಕಾರಿ ವಿರೋಧ ಅಲ್ಲ, ಪ್ರಾಮಾಣಿಕವಾಗಿ ಬಡವ್ರ ಪರ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳ ಪರವಾಗಿರ್ತೀವಿ. ಆದ್ರೆ ಅವ್ರು ಯಾರಾದ್ರೂ ಭ್ರಷ್ಟರಾಗಿ ಬಡವರ ವಿರೋಧಿ ಆಗಿರೋ ಅಧಿಕಾರಿ ವಿರುದ್ಧ ನಾವ್ ಇರ್ತೀವಿ, ಯಾವತ್ತೂ ಇರ್ತೀವಿ. ಆ ಕಾರಣಕ್ಕಾಗಿ ಇವತ್ತು ದಲಿತ ಸಂಘಟನೆ ಇಡೀ ರಾಜ್ಯದಲ್ಲಿ ಇದು ಸುಮ್ಮನೆ ಸಾಂಕೇತಿಕ ನಡೀತಾ ಇದೆ. ಇಡೀ ರಾಜ್ಯದಲ್ಲಿ ಅಂಬೇಡ್ಕರ್ ಸ್ಥಾಪನೆ ಮಾಡಿದ ಸಮತಾ ಸೈನಿಕ ದಳ ಮತ್ತೆ ಅಂಬೇಡ್ಕರ್ ಸ್ಥಾಪನೆ ಮಾಡಿದಂತ ಆರ್ ಪಿ ಐ ಮತ್ತೆ ನಾವೆಲ್ಲ ದಲಿತ ಸಂಘಟನೆಗಳು ಏಕವಾದ್ರೆ ಇದು ಭಾರಿ ಕಷ್ಟ ಆಗುತ್ತೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ. ಅರ್ಥ ಮಾಡ್ಕೋಬೇಕು ಅಧಿಕಾರಿಗಳು. ಕಂದಾಯ ಇಲಾಖೆಯವ್ರು ಕೊಟ್ಟಂತ ಒಂದು ನೋಟಿಸ್ಗೆ ಇವ್ರು ಸ್ಪಂದನೆ ಮಾಡ್ಲಿಲ್ಲ ಅಂತಂದ್ರೆ, ಇವ್ರು ಸ ಇಲ್ಲಿ ಬರ್ಲಿಲ್ಲ, ಸರ್ವೆ ಮಾಡಕ್ ಬರ್ಲಿಲ್ಲ ಅಂದ್ರೆ ಇವರು ಸ್ಪಷ್ಟ ನಮ್ಗೆ ಅರ್ಥ ಆಗುತ್ತೆ, ಇವ್ರು ಪಕ್ಕಾ ದಲಿತ ವಿರೋಧಿಗಳು, ಇವ್ರು ಪಕ್ಕಾ ಬಡವರ ವಿರೋಧಿಗಳು ಅಂತ ನಮ್ಗೆ ಅರ್ಥ ಆಗಿದೆ. ಇದನ್ನ ತಿದ್ಕೊಳ್ಬೇಕು. ತಿದ್ಕೊಂಡು ಅವ್ರೀಗ ಇವತ್ತು ಬರ್ಲಿಲ್ಲ, ಈ ವಾರದೊಳಗಾಗಿ ಅವ್ರು ಬರ್ಲಿಲ್ಲ ಅಂದ್ರೆ ಸರ್ವೆಗೆ ಮತ್ತೆ ಹೋರಾಟವನ್ನ ತೀವ್ರಗೊಳಿಸ್ಬೇಕಾಗ್ತದೆ.
ಹೋರಾಟ ತೀವ್ರಗೊಳಿಸಬೇಕಾಗ್ತದೆ. ಅದಕ್ಕೆ ನೀವೆಲ್ಲ ಬೆಂಬಲ ಕೊಡಬೇಕಾಗ್ತದೆ. ಈ ಹೋರಾಟವನ್ನು ಮುಂದುವರಿಸಬೇಕಾಗ್ತದೆ. ಆ ಕಾರಣಕ್ಕಾಗಿ ನಾವು ನೀವೆಲ್ಲರೂ ಕೂಡ ಏನ್ ಕುಮಾರ್ ತೀರ್ಮಾನ ಮಾಡ್ತಾರೆ, ರಾಜಶೇಖರ ರಾಜ ರಾಜಶೇಖರಮ್ಮ ಏನ್ ತೀರ್ಮಾನ ಮಾಡ್ತಾರೆ, ಎಲ್ಲ ನಮ್ಮ ಚಲವಾದಿ ನಾಗರಾಜು, ರಾಜೇಶ್ವರಿ ಅಮ್ಮ ಮತ್ತೆ ಎಲ್ಲ ನಿಮ್ ನಮ್ಮ ದಲಿತ ನಮ್ಮ ಲೀಡರ್ಸ್ ಎಲ್ಲ ಇಲ್ಲಿ ಇದ್ದಾರೆ. ಇವರೆಲ್ಲ ಏನ್ ತೀರ್ಮಾನ ಮಾಡ್ತಾರೆ, ಆ ತೀರ್ಮಾನಕ್ಕೆ ಬದ್ಧವಾಗಿ ಇಲ್ಲಿ ಬಂದು ಅಡಿಗಲ್ಲಾಗ್ಬೇಕು, ಇಲ್ಲಿ ಬಂದು ಮನೆ ಸ್ಥಾಪನೆ ಆಗ್ಬೇಕು, ಇಲ್ಲಿ ಒಂದು ಅಂಬೇಡ್ಕರ್ ನಗರ ಆಗ್ಲೇಬೇಕು ಅಲ್ವಾ? ಅಲ್ಲಿವರೆಗೂ ಅಲ್ಲಿವರೆಗೂ ಹೋರಾಟಕ್ಕೆ ಸಿದ್ಧವಾಗ್ಬೇಕು ನೀವು ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದೀನಿ. ಜೈ ಭೀಮ್.
ಜನ ಸೇರಿ ಪ್ರತಿಭಟನೆ ಮಾಡೋದಕ್ಕೆ ಮುಖ್ಯ ಕಾರಣ ಏನು?
ನಿವೇಶನ ಕೊಡಿ ಅಂತ ಅರ್ಜಿ ಕೊಟ್ಟಾಗಿ ಮೂರ್ನಾಲ್ಕು ತಿಂಗಳ ಹೋರಾಟ ಆಗಿದೆ. ಇಲ್ಲಿವರೆಗೂ ಕೂಡ ಇಲ್ಲಿವರೆಗೂ ಕೂಡ ಅವರು ತಹಸೀಲ್ದಾರ್ ಅವರು ಲಿಖಿತವಾಗಿ ಕೊಟ್ಟಿದ್ದಾರೆ, ಏನು ಸರ್ವೆ ಮಾಡಿ ಅಂತ. ಸರ್ವೆ ಮಾಡಿ ಅಂತ ಕೊಟ್ರೆ ಸರ್ಕಾರ ಕೊಟ್ಟರು, ತಹಸೀಲ್ದಾರ್ ಅಂದ್ರೆ ಸರ್ಕಾರ, ಸರ್ಕಾರ ತಹಸೀಲ್ದಾರ್ ರೆವಿನ್ಯೂ ಜಮೀನಿದು ಅವ್ರು ಕೊಟ್ಟ ಮೇಲೆ ಅರಣ್ಯಾಧಿಕಾರಿಗಳು ಯಾಕೆ ಬರ್ಲಿಲ್ಲ? ಪೊಲೀಸರು ಪ್ರೊಟೆಕ್ಷನ್ ಕೊಡಕ್ ರೆಡಿ ಇದ್ದಾರೆ, ಎಲ್ಲ ಎಲ್ಲರೂ ಕೂಡ ಬಂದು ಹೋಗಿದ್ದಾರೆ. ಆ ಮತ್ತೆ ಕಂದ ಇವರು ನಮ್ಮ ಸರ್ವೆ ಮಾಡೋರು ಬಂದು ಹೋಗಿದ್ದಾರೆ. ಅರಣ್ಯ ಬರ್ದೇ ಇರೋ ಕಾರಣ ಏನು? ಅವ್ರಿಗೆ ಯಾರು ಹೇಳ್ಕೊಟ್ಟಿದ್ದಾರೆ ಹಿಂದ್ಗಡೆ? ಅವ್ರ ಹಿಂದ್ಗಡೆ ಯಾರಿದ್ದಾರೆ? ಯಾವ ಮಹಾನ್ ಭಾವರು ಇದ್ದಾರೆ? ಅವರು ಬಡವರು ವಿರೋಧಿ ಅನ್ನೋದು ನಮ್ಗೆ ಸಾಬೀತಾಗಿದೆ. ಅದರಿಂದ ಸರ್ವೆ ಮಾಡಬೇಕು. ಒಂದು ವಾರ ಮಾತ್ರ ಟೈಮ್ ಅವ್ರಿಗೆ, ಜಾಸ್ತಿ ದಿವಸ ಕೊಡೋದಿಲ್ಲ. ಒಂದು ವಾರ ಟೈಮ್ ಕೊಟ್ಟೋದು, ಅಷ್ಟರೊಳಗೆ ಅವ್ರು ಇಲ್ಲಿ ಬಂದು ಸರ್ವೆ ಮಾಡಿ ಅವರಾಗ ಅವರೇ ಖುದ್ದಾಗಿ ಬಂದು ಎಲ್ಲ ನಮ್ಮ ಸಂಘಟನೆ ಲೀಡರ್ಗಳನ್ನು ಕರೆದು ಅವರೇ ಸರ್ವೆ ಮಾಡಬೇಕು.
ಎಷ್ಟು ಕುಟುಂಬಗಳಿಗೆ ಇಲ್ಲಿ ನಿವೇಶನ ಇಲ್ಲ?
ಸುಮಾರು ಒಂದು ಐನೂರು ಸಾವಿರ ಸಾವಿರವರೆಗೂ ಇದೆ. ಸುತ್ತಮುತ್ತ ಗ್ರಾಮಗಳಲ್ಲೆಲ್ಲ ಐನೂರು ಐನೂರು ಸಾವಿರವರೆಗೂ ನಿವೇಶನ ಇದೆ. ನಿವೇಶನ ಇಲ್ಲ ಅವರಿಗೆ. ಆ ನಿವೇಶನ ಕೊಡ್ಲಿಕ್ಕೆ ಇಲ್ಲಿ ಸುಮಾರು ಇನ್ನೂರು ಎಕರೆ ಜಮೀನಿದೆ. ಸರ್ಕಾರಿ ಗೋಮಾಳ ಇದು, ಇದು ಫಾರೆಸ್ಟ್ ಲ್ಯಾಂಡ್ ಅಲ್ಲ. ನಾವು ಫಾರೆಸ್ಟ್ ಲ್ಯಾಂಡ್ ಕೇಳೋದೇ ಇಲ್ಲ, ನಾವು ಸರ್ಕಾರಿ ಗೋಮಾಳ ಲ್ಯಾಂಡ್ ಕೇಳ್ತಾ ಇದೀವಿ. ನಮ್ಗೆ ಗೋಮಾಳ ಲ್ಯಾಂಡ್ ಕೊಡಿ ಅಂತ ಸರ್ಕಾರದ ಕಾನೂನು ಇದೆ. ಗ್ರಾಮೀಣ ವಸತಿ ಯೋಜನೆಯಲ್ಲಿ ಅಥವಾ ಏನು ಅಂಬೇಡ್ಕರ್ ಆವಾಸ್ ಯೋಜನೆಯಲ್ಲಿ ಮತ್ತು ಸರ್ಕಾರ ಮಾಡಿರ್ತಕ್ಕಂಥ ನಿವೇಶನಗಳ ಯೋಜನೆಯಲ್ಲಿ ಐದು ಲಕ್ಷ ನಿವೇಶನ ಕೊಡ್ತೀನಿ ಸರ್ಕಾರ ಅನೌನ್ಸ್ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಐನೂರ ನಿವೇ ಐದು ಲಕ್ಷ ನಿವೇಶನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಒಂದು ತಾಲೂಕಿಗೆ ಐವತ್ತು ಸಾವಿರ ನಿವೇಶನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರ ಸಿದ್ದರಾಮಯ್ಯವರು ಮಾಡಿರೋ ತೀರ್ಮಾನ ನೀವು ವೈಲೇಟ್ ಮಾಡ್ತಾ ಇದಾರಲ್ಲ, ಉಲ್ಲಂಘನೆ ಮಾಡ್ತಾ ಇದಾರಲ್ಲ ಅಧಿಕಾರಿಗಳು. ಈ ಅಧಿಕಾರಿಗಳಿಗೆ ಇರ್ಬೇಕಾ? ಸರ್ಕಾರದ ಕಾನೂನು ಉಲ್ಲಂಘನೆ ಮಾಡ್ತಕ್ಕಂಥ ಅಧಿಕಾರಿಗಳು ಯಾರೇ ಇರ್ಬೇಕಾ ಅವರು? ಈಗ ಹುಬ್ಬಳ್ಳಿಯಲ್ಲಿ ಅವ್ರು ಒಂದೂವರೆ ಲಕ್ಷ ಸೈಟ್ ಕೊಡ್ತಾ ಇದ್ದಾರೆ. ಈಗ ಈ ತಿಂಗಳಲ್ಲೇ ಅನೌನ್ಸ್ ಮಾಡಿದ್ದಾರೆ. ಬೇರೆ ಕಡೆ ಎಲ್ಲ ಕೊಡ್ತಾ ಇದ್ದಾರೆ. ಇಲ್ಲಾಕಿಂತ ತಾರತಮ್ಯ ಮಾಡ್ತಾ ಇದ್ದಾರೆ. ಬಡವರಂದ್ರೆ ಅಷ್ಟೊಂದು ನಿರ್ಲಕ್ಷ್ಯವ?
ಇವತ್ತು ಸರ್ವೆ ಅಧಿಕಾರಿಗಳು ಬರ್ತೀರಿ ಅಂತ ಏನಾದ್ರು ಹೇಳಿದ್ರೆ ಹೇಗೆ?
ಹೇಳಿದ್ರು, ಡೇಟ್ ಕೊಟ್ಟಿದ್ರು, ಬಂದಿದ್ರು ಅವ್ರು. ಸರ್ವೆ ಅಧಿಕಾರಿಗಳು ಬಂದು ಇದ್ರು ಅವರು. ಅವ್ರದ್ದೇನು ಅದರ ಸರ್ವೆ ಅಧಿಕಾರಿಗಳು ನಮ್ಮ ವಿರುದ್ಧ ನಮ್ಮ ವಿರುದ್ಧ ಇಲ್ಲ ಅವರು. ನಮ್ಮ ವಿರುದ್ಧ ಇರ್ತಕ್ಕಂಥವ್ರು, ಈ ಸರ್ವೆನ ವ್ಯವಸ್ಥಿತವಾಗಿ ವಿರೋಧ ಮಾಡ್ತಕ್ಕಂಥವ್ರು ಅರಣ್ಯ ಇಲಾಖೆಯವ್ರು ಮಾತ್ರ. ಅರಣ್ಯ ಇಲಾಖೆಯವರು ತಿದ್ದ ಈ ತಪ್ಪನ್ನು ತಿದ್ಕೊಳ್ಬೇಕು. ಕೊನೆಯ.